Hi.
Hi friends, good morning, welcome to my YouTube channel. Hi ಮಾಡ್ಚಿನು.
Hi.
Hi hi ಮಾಡ್ರಿ ಎಲ್ರು.
Hi.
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 L ಎಲ್ಲೋಗ್ತಾ ಇದೀವಿ ಎಲ್ರು?
ಆಯ್ತು. ಮೈಸೂರ್ಗೆ.
ಮೈಸೂರು. ಏನಕ್ಕೆ?
ಮೈಸೂರ್ ಚಾಮುಂಡಿ ಬೆಟ್ಟ ನೋಡೋದಕ್ಕೆ.
ಅವನು ಹೇಳ್ತಾನೆ.
ಚಾಮುಂಡಿ ಬೆಟ್ಟ ನೋಡೋದಕ್ಕೆ.
ಶಾಪಿಂಗ್ ಮಾಡಕ್.
ಹಾ, ಎರಡು. ನಮ್ಮ ಮೊಮ್ಮಗ ಬಂದಿದ್ದಾನೆ, ಅವನಿಗೆ ಮೈಸೂರು ಚಾಮುಂಡಿ ಬೆಟ್ಟ ತೋರ್ಸ್ಕೊಂಡ್ ಬರೋಣ ಅಂತ, ದೇವ್ರ ದರ್ಶನ ಮಾಡ್ಕೊಂಡ್ ಬರೋಣ ಅಂತ.
ಹ ಸಂಗೀತ ಪದ ಆಡಕತ್ತಾನ.
ಹಾಯ್ ಮಾಡು ಸೊನ್ನು.
ಚೆನ್ನಾಯ್ ಚೆನ್ನಾಯ್ ಮಾಡು. ಹಾಯ್ ಅಜ್ಜಿ. ಹಾಯ್.
ಫುಲ್ ಆಕ್ಟಿವ್ ಆಗಿದ್ದಾನೆ ಅವನು. ಜರ್ನಿ ಅಂದ್ರೆ ತುಂಬಾ ಇಷ್ಟ ಅವನಿಗೆ.
ದೊಂಡೆ ಆಗ್ಯದ ದೊಂಡೆ.
ಗುಂಡು ಎಲ್ಲಿಗೊಂಟಿ ಅಮ್ಮ?
ಅಲ್ಲಿ ಅಣಕೆ ನೋಡೋಣ.
ಗುಂಡೆ, ಸೋನು, ಗುಂಡೆ.
ಹೇಳು. ಮೈಸೂರು. ಮೈಸೂರು.
ಮೈಸೂರು ಚಾಮುಂಡಿ ಬೆಟ್ಟ ಅಲ್ಲ? ಹ್ಮ್. ಮಾಡ ಅಲ್ಲ, ಅವನಿಗೆ ಹೇಳ್ತಾ ಇದ್ದೀನಿ.
ಅಲ್ಲ ಅಂತ ಹೇಳಿದ್ರೆ ನಿನಗೆ ಗೊತ್ತಿಲ್ಲ, ನನಗೆ ಎಲ್ಲಿ ಗೊತ್ತಿಲ್ಲ.
ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೊಂಟಿದ್ದೀವಿ, ಬನ್ನಿ ಹೋಗೋಣ.
ಗಾಡಿ.
ಇಲ್ಲಿ ನಮ್ಮ ಯಜಮಾನ್ರನ್ನ ತೋರಿಸ್ತೀನಿ ರೀ. Hi, good morning. Good morning ಹೇಳು ರೀ.
ಹ್ಞೂ.
ಹೇಳು.
Good night.
ಏ, ನಾವು ರೋಡ್ ನೋಡ್ಬೇಕಾ, ನೀನು ನೋಡ್ಬೇಕಾ?
ನನ್ನ ನೋಡಬೇಡ, ಮೊಬೈಲ್ ನೋಡು. ನನ್ನ ನೋಡಿದ್ರೆ ಹೆಂಗೆ ರೋಡ್ ಓಡ್ಸಕ್, ಗಾಡಿ ಓಡ್ಸಕ್ ಆಗತ್ತಾ?
ಅಲ್ಲ ಅಲ್ಲ, ನೀ ಅಂದ್ರೆ ಇಲ್ಲಿ ಸೋನು ತಿರುಗಿ ನೋಡಕತ್ತ.
ಇಲ್ಲ. ಆ?
ಏನ್ರಿ ಅಂತಾನೆ ಇಲ್ಲಿ ಸೋನು.
ಆ?
ಹಾ, ರೀ ಅಂದ್ರೆ ಈ ಕಡೆ ತಿರುಗಿ ನೋಡ್ತಾನಂಗ.
ಹೌದು. ಓ.
ಬಾ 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 ಬಾ. ಏನದು ಸೌಂಡು?
ಹಾ, ನಮ್ ಸೋನಂದೆ ಆವಾಜ್ ಜಾಸ್ತಿ.
ಸೋನು ಸ್ಪೆಷಲ್ ಗೆಸ್ಟ್.
ಸೋನಂದೆ. ಹಾ, ಸ್ಪೆಷಲ್ ಅವನು.
ಗೆಸ್ಟ್.
ಅವನಿಗೋಸ್ಕರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಈಗ.
ನಮ್ ಗ್ಯಾಂಗಲ್ಲಿ ಅವರೇ ದೊಡ್ಡ ದೊಡ್ಡವರಿರೋರು.
ಮುದುಕಾಗ್ಯಾನ ಈಗ.
ಚಾಮುಂಡೇಶ್ವರಿ ದೇವಿ ದರ್ಶನ ಮಾಡ್ಕೊಂಡ್ ಬರೋಣ ಅಂತ.
ಯಾರ ಮದುವೆ ನೋಡ್ರಿ.
ಬನ್ನಿ ಹೋಗೋಣ.
ಒಲ್ಲೆವ್ವ, ಮುದುಕ ಬೇಡ. ನಮಗೆ ಯಾರು ಮೇಂಟೈನ್ ಮಾಡ್ಬೇಕು?
ನಮ್ಮಂತವ್ರು ಐದ್ ಜನ ಕೂಡ್ಬೋದಂತೆ ಸೀಟಿಗೆ.
ಎಸ್, ಎಸ್ಪೆಷಲಿ ನನ್ನಂತ ನಾಲ್ಕು ಜನಕ್ಕೆ ಹೋಗ್ಬೋದು ಈ ಸೀಟಲ್ಲಿ.
ಕೂಡಕ್ ಆಗತ್ತಾ? ಓ ಹಾ, ಅರುಣಿ.
ನಿಮ್ಮಂತ ಜಸ್ಟ್ ಇಬ್ರು ಕೊಡ್ಬೋದು.
ಓ, ನನ್ನಂತವ್ರು ಆಕ್ಚುಲಿ ಫೈವ್ ಮೆಂಬರ್ಸ್ ಕುತ್ಕೋಬೋದು.
ಹಾ, ಫೈವ್ ಮೆಂಬರ್ಸ್, ಫೋರ್ ಮೆಂಬರ್ಸ್ ಕೊಡ್ಬೋದು. ಬಟ್ ನಮ್ಮಂತವ್ರು ಮೂವರೇ ಕರೆಕ್ಟ್ ಸೀಟ್ ಲೆವೆಲ್ ಕೂಡ್ಬೋದು.
ಮತ್ತೆ ತೆಗಂಗ ಓಲ್ ಹಾಕು. ಗರ್ಭಿಣಿ ಇದ್ದಂಗ.
ಎಲ್ಲರೂ ಒಂದೇ ಸೈಜ್ ಆಗಿದ್ದೀವಿ ನಮ್ಮ ಮನೇಲಿ, Same to same.
ಹ್ಮ್, same.
No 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 no.
ಎಲ್ಲರೂ ಚೆನ್ನಾಗಿ ಊರ್ಕೊಂಡ್ಬಿಟ್ಟಿದೀವಿ.
ನಮ್ಮ ಅರುಣಿ ಯಾವಾಗ ಬರ್ತಾನೆ? ಬಂದ್ಲಂದ್ರೆ ಕರೆಕ್ಟ್ ಆಗಿರುತ್ತೆ.
ಬೇಡ ಬೇಡ, ಇವಳು ಬರಲ್ಲ.
ಬರ್ತಾಳ ಹಂಗೇನ.
ಅಯ್ಯೇ, ಅವಳು ಬರಕ್ ಇನ್ನೊಂದ್ ಐದು ಹತ್ತು ವರ್ಷ ಬೇಕು.
ಕಾಲೇಜ್ಗೆ ಹೋಗ್ತಾ ಎಲ್ಲ ಬರ್ತಾಳ.
ಉದ್ಕೊಂತಾಳ ಅವಳು, ಬಲೂನ್ ಬಲೂನ್ ತರ ಉದ್ಕೊಂತಾಳೆ.
ನಾವು ಮತ್ತೆ ಕಾಲೇಜ್ ಅದಕ್ಕೆಲ್ಲ ಹಂಗೆ ಇದ್ದೀವಿ.
ಹಾ ಹಾ, ಹೆಂಗಿದ್ಲೆ ನಮ್ಮ ಈಗ ಆಗಿದ್ದಿ.
ಹೌದಾ ಆಂಟಿ?
ಯಾ, ಅಷ್ಟ್ ದಮ್ಮಿದ್ದೆ?
ಅಲ್ಲ, ದಮ್ಮಲ್ಲ, ತೆಳ್ಳಗ.
ಸಿನ್ನಕ ಪೆಟ್ರೋಲ್ ಸ್ಮೆಲ್.
ತಗೊಳ್ಳಿ ತಗೊಳ್ಳಿ ಸುವಾಸನೆ, ಪೆಟ್ರೋಲ್ ವಾಸನೆ. ತಗೊಳ್ಳಿ ತಗೊಳ್ಳಿ ಸುವಾಸನೆ, ಪೆಟ್ರೋಲ್ ವಾಸನೆ.
ಒಂದ್ ಬಾಟ್ಲಾಗ ಹಾಕೊಂಬರ್ಲ ಪೆಟ್ರೋಲ್? ಒಂದ್ ಬಾಟ್ಲಲ್ಲಿ ಹಾಕೊಂಬರ್ಲ?
ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ.
ಎಂಜಾಯ್ ಮಾಡಿ, ಪೆಟ್ರೋಲ್ ಸ್ಮೆಲ್ ಕುಡ್ದು.
ಸೋನು, ನಿಮ್ಮ ಅಮ್ಮ ಪೆಟ್ರೋಲ್ ವಾಸ ಅಂತ ಅಂತ ನೀ ತಗೋ.
ನನ್ಗಂದ್ರೆ ತುಂಬಾ ಇಷ್ಟ ಪೆಟ್ರೋಲ್ ವಾಸನೆ.
ಎಲ್ಲ ನಾನು
ಇಲ್ಲ ನೋಡ್ರಿ, ಕಾರ್ಬಾರ್ ಮಾಡಕತ್ತೀನಿ.
ಕಾರ್ಬಾರಿಂಗ್ ಕೊಡ್ರಿ.
ಫ್ರೆಂಡ್ಸ್, ನಾವು ಬೆಳಗ್ಗೆ ಐದು ಗಂಟೆಗೇ ಎಲ್ಲರೂ ರೆಡಿಯಾಗಿ ಬಿಟ್ಟಿರೋದು. ಮೈಸೂರಿಗೆ ಹೋಗ್ತಾ ಆನ್ the way ಏನೇನು ಪ್ಲೇಸಸ್ ಬರುತ್ತೆ ಅದನ್ನೆಲ್ಲ ಕವರ್ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಇದೆ. ನೋಡೋಣ ಏನೆಲ್ಲ ನೋಡ್ಬೋದು ಅಂತ ನಾನು ನಿಮ್ಗೆ ಹೇಳ್ತೀನಿ. ನಮ್ಮ ಮೊಮ್ಮಗ ಫಸ್ಟ್ ಟೈಮ್ ಬಂದಿರೋದ್ರಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಆ ತಾಯಿ ದರ್ಶನ ಮಾಡ್ಕೊಂಬರೋಣ ಅಂತ ಪ್ಲ್ಯಾನ್ ಮಾಡಿ ಹೊರಟಿದ್ದೀವಿ. ಹಾಗೆ ನಮ್ಮ ತಂಗಿ ಮಗ ಕೂಡ ಫಸ್ಟ್ ಟೈಮ್ ಬಂದಿರೋದು, ಅವನು ಬಂದಿಲ್ಲ. ನಾವೆಲ್ಲರೂ ಆಲ್ಮೋಸ್ಟು ತುಂಬ ಸರಿ ಹೋಗಿದ್ದೀವಿ, ಆ ತಾಯಿ ದರ್ಶನ ಮಾಡ್ಕೊಂಡಿದ್ದೀವಿ. ಈಗ ಇವನಿಗೋಸ್ಕರ ಹೋಗಿ ಆ ತಾಯಿ ದರ್ಶನ ಮಾಡ್ಕೊಂಡ್ಬಂದು, ಆದರೆ ಒಂದು ಸ್ವಲ್ಪ ಶಾಪಿಂಗ್ ಮಾಡೋ ಪ್ಲ್ಯಾನ್ ಇದೆ. ನೋಡೋಣ ಎಷ್ಟು ಟೈಮ್ ಆಗುತ್ತೋ ಏನೋ ಗೊತ್ತಿಲ್ಲ. ಓಕೆ, ಆನ್ the way ಯಾವುದ್ಯಾವುದು ಪ್ಲೇಸಸ್ ಸಿಗುತ್ತೆ ಅದನ್ನೆಲ್ಲ ನೋಡ್ತಾ ಹಾಗೆ ನಿಮಗೂ ಕೂಡ ತೋರಿಸ್ತೀನಿ ಯಾವ್ದ್ಯಾವ ಪ್ಲೇಸಿಗೆ ಹೋಗಿ ಕವರ್ ಮಾಡಿದ್ದೀವಂತ. Okay friends.
ಸುತ್ತಮುತ್ತ ಅಂತೋನು ಇಲ್ಲ ಕಣೆ, ಅವನೇ ಎಂದು ನನ್ನ ರಾಜ ಕಣೆ. ಊರಿಗೆ ಒಬ್ಬ, ಪ್ರೀತಿಗೆ ಒಬ್ಬ, ಸುಳ್ಳೆಲ್ಲ ನಿಜ, ಕನಸೆಲ್ಲ ಕೇಳೆ. ಆ ಕನಸುಗಾರನ ಕೈ ಹಿಡಿಯೋ ಜೋಡಿ ನಾನೆಲ್ಲೇ.
ಫ್ರೆಂಡ್ಸ್, ನಾವೀಗ ಬಿಡದಿ ನಿಲ್ಸಿದೀವಿ ತಟ್ಟೆ ಇಡ್ಲಿ ತಿನ್ನಕ್ಕೆ. ಬನ್ನಿ
ಏಯ್, ರೋಡ್ ನೋಡಲ್ಲ, ನಿನ್ನ ಗಾಡಿ ಬರ್ತದೆ.
ಬನ್ರಿ ಬನ್ರಿ, ತಟ್ಟೆ ಇಡ್ಲಿ ದುಮ್ಮೆ
ನಾವಿವಾಗ ಬಿಡದಿ ತಟ್ಟೆ ಇಡ್ಲಿ ತಿನ್ನಕ್ ಬಂದೀವಿ. ತಿನ್ನಂ ಬರ್ರಿ ಎಲ್ಲರೂ.
ಬನ್ನಿ. ಬೆಣ್ಣೆ ಜೊತೆ ಇಡ್ಲಿ, ಇಡ್ಲಿ ಜೊತೆ ಬೆಣ್ಣೆ. ಗ್ಲಾಸ್ ಹಾಕಿ ಇಟ್ಕೊಂಡಿವ.
ಬೆಳಿತೀವಿ.
ಬಿಡದಿ ತಟ್ಟೆ ಇಡ್ಲಿ.
ಇಡ್ಲಿ, ಚಿತ್ರಾನ್ನ, ರೈಸ್ ಬಾತ್.
ಇಡ್ಲಿ ತಗೊಂಬಿಡ್ರಿ ಇಡ್ಲಿ. ಫ್ರೆಂಡ್ಸ್, ಬಿಡದಿ ಅಂದರೆ ನೆನಪಾಗೋದು ತಟ್ಟೆ ಇಡ್ಲಿ. ಇಲ್ಲಿ ಮಾತ್ರ ಸೂಪರ್ ಆಗಿರುತ್ತೆ. ನಾವು ಆನ್ the way ಮೈಸೂರಿಗೆ ಹೋಗ್ತಾ ಕಂಪಲ್ಸರಿ ಬಿಡದಿ ಹತ್ರ ನಿಲ್ಲಿಸಿ. ಹೋದ್ ಸರಿ ರೇಣುಕಾ ಹೋಟೆಲಲ್ಲಿ ತಟ್ಟೆ ಇಡ್ಲಿ ತೊಗೊಂಡಿದ್ದೀವಿ. ಇದು ಬೇರೆ ಹೋಟೆಲು, ಇಲ್ಲಿ ಕೂಡ ತುಂಬಾ ಚೆನ್ನಾಗಿದೆ ಟೇಸ್ಟು. ಹೇಗಿದೆ ಅಮ್ಮ? ಚೆನ್ನಾಗೈತಾ? ಸಿಂಧು, ತಟ್ಟೆ ಇಡ್ಲಿ ಹೇಗಿದೆ?
ಟೇಸ್ಟ್ ಆಗಿದೆ, ಚೆನ್ನಾಗಿದೆ.
ಸೂಪರ್ ಆಗಿದೆಲ್ಲ, ಸಾಫ್ಟ್ ಆಗಿ, ಹಾ ಬಿಸಿ ಬಿಸಿದಾಗಿ.
ಅದ್ರ ಜೊತೆಗೆ ವಡೆನೂ ಕೂಡ ಚೆನ್ನಾಗಿದೆ.
ದೀಪಾ, ಹೇಗಿದೆ ತಟ್ಟೆ ಇಡ್ಲಿ?
ಇದೆ, ಸ್ಮೂತ್ ಸ್ಮೂತ್ ಇದೆ, ಚೆನ್ನಾಗಿದೆ.
ಹಾ,
ಬಾಯಲ್ಲಿ ಇಟ್ಟರೆ ಕರಗುತ್ತೆ, ಮಸ್ತ್ ಇದೆ.
ಬಾಯಿಟ್ರೆ ಕರಗುತ್ತಾ? ಅದ್ರ ಜೊತೆ ಬೆಣ್ಣೆ ಹಾಕಿದ್ದಾರಲ್ಲ.
ಎಸ್,
ಹೇಗಿದೆ ಮೇಸ್ತಿರಿ? ಚೆನ್ನಾಗೈತಾ? ತಟ್ಟೆ ಇಡ್ಲಿ ಫೇಮಸ್ ಬಿಡದಿಯಲ್ಲಿ. ತಟ್ಟೆ ಇಡ್ಲಿ, ವಡ, ಹಾಗೆ ಇಡ್ಲಿ ಜೊತೆ ತುಪ್ಪ, ಬೆಣ್ಣೆ. ಅಕ್ಕ, ಹೆಂಗಿದೆ ತಟ್ಟೆ ಇಡ್ಲಿ?
ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ನನಗಂದ್ರ ತಟ್ಟೆ ಇಡ್ಲಿ ಅಂದ್ರೆ ಸು ನನಗೆ ಭಾಳ ಇಷ್ಟ.
ನಮ್ಮ ಅಕ್ಕಗೆ ತಟ್ಟೆ ಇಡ್ಲಿ ಅಂದ್ರೆ ತುಂಬಾ ಇಷ್ಟ.
ವಡಾನು ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ? ಟೇಸ್ಟ್ ಚೆನ್ನಾಗಿ ಚೆನ್ನಾಗಿದೆ ಅಲ್ಲ?
ತಪ್ಪದೇ ನಾಷ್ಟ ಮಾಡಿ, ಟೇಸ್ಟ್ ಚೆನ್ನಾಗಿದೆ.
ಇನ್ನೊಂದು ಎಳ್ಳು ಹೇಳ ವಡ.
ಸಾಂಬಾರು ಇರ್ಬೇಕಿತ್ತು, ಸೂಪರ್ ಆಗ್ತಿತ್ತು.
ಹಾ, ಈ ಕಡೆ ಸಾಂಬಾರು ಕಡಿಮೆ, ಇದೇ ತರದ್ದೇ ಮಾಡ್ತಾರೆ. ಚಟ್ನಿ, ವಡ ತಗೊಳ್ರಿ ಇನ್ನೊಂದೆರಡು.
ಪುಟ ಹೇಗಿದೆ? ಫುಲ್ ಸಾಫ್ಟ್ ಇದೆ ಅಲ್ಲ, ಚೆನ್ನಾಗಿದೆ.
ನೋಡಿ.
ಗುಂಡು ಹೇಗಿದೆ ಅಮ್ಮ?
ಎಲ್ಲಿ ಸುಡ್ತಾ ಇರ್ತೀವಿ ತಗೊಂಡು ತಿನ್ನು ಬರೋಣ, ಬಿಸಿ ಬಿಸಿ ಹೆಂಗಾಗಿರುತ್ತೆ
ಚೆನ್ನಾಗೈತಾ? ಚಟ್ನಿ ಹೆಚ್ಚಿಗೆ ಇದು ಸಪ್ಪೆ ಇದೆ ನೋಡಮ್ಮ, ಇದನ್ನ ಹಚ್ಚಿ. ಹ್ಮ್
ಮತ್ತೆ ಹೇಳ್ಬೇಕು ತಾನೆ.
ಸೂಪರ್ ಆಗಿದೆ ತಟ್ಟೆ ಇಡ್ಲಿ.
ಹೌದಾ?
ವಡ ಮಾತ್ರ ಚೆನ್ನಾಗಿದೆ. ಇನ್ನೊಂದು ವಡ ಹೇಳೋಣ ಎಕ್ಸ್ಟ್ರಾ.
ಹ್ಞೂ ಆಯ್ತು. ಸಲ ಜನ ಕಾಯ್ತಿದ್ರೆ
ಫ್ರೆಂಡ್ಸ್, ಇಡ್ಲಿ ಮಾತ್ರ ಸೂಪರಾಗಿತ್ತು. ಅದೇ ಥರ ತುಂಬ ಸಾಫ್ಟಾಗಿತ್ತು. ಅದ್ರ ಜೊತೆ ಕಡಲೆಬೇಳೆ ವಡ ಕಾಂಬಿನೇಷನ್ ಮಾತ್ರ ಸೂಪರಾಗಿತ್ತು. ನಾವು ಇಡ್ಲಿ ತಿನ್ಕೊಂಡು ಈಗ ಪಕ್ಕಕ್ಕನೇ ಇಲ್ಲಿ ಟೀ ಇದೆ, ಟೀ ಕುಡಿದು ಇನ್ನು ನೆಕ್ಸ್ಟು ನಮ್ಮ ಮನೆಯವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಹೋಗೋಣ ಬನ್ನಿ.
ಹಾಂ,
ಮಕ್ಕಳು ಪೇ ಮಾಡ್ತಾರ, ನೀನ್ ಅದನ್ನೇ
ಏ ಹಂಗೆ ಮಾಡಬಾರ್ದಣ್ಣ.
ಈಗ ನಾಳೆ ಗಾಡಿ ಮಾಡಿದ್ರು ಏಟ್ ಬರ್ತದ?
ಊಟ ಮಾಡಿ.
ಆಯ್ತು, ನಿಮ್ ತಂಗಿ ನೀನ್ ಇಬ್ರೇ ಕೊಡ್ರಿ.
ಹಾಂ, ಅಷ್ಟು ಮಾಡಿ.
ನಮ್ದು ಎಲ್ಲ ಫುಲ್ ಇನ್ಚಾರ್ಜ್ ನಮ್ಮ ಅತ್ತಿಗೆ ತಗೊಳ್ತಾ ಇದ್ದಾರೆ, ಶ್ರೀದೇವಿ ಅವರು.
ಒಬ್ರೇ ಇರೋದು.
ಅವರು ಹಾಗೆ ಅವರ ಅಣ್ಣ ಗೌರೀಶ್ ಇಬ್ರು ನಮ್ಮನ್ನ ಸೇಫ್ ಆಗಿ ಎಲ್ಲೆಲ್ಲಿ ಕರ್ಕೊಂಡೋಗಿ ತೋರ್ಸ್ಕೊಂಡು, ಹಾಗೆ ನಮ್ಗೆ ಏನೇನು ಶಾಪಿಂಗ್ ಬೇಕೆಲ್ಲ ಇನ್ಕ್ಲೂಡಿಂಗ್ ಮಾಡಿಸ್ಕೊಂಡು ಕರ್ಕೊಂಡ್ ಬರ್ತಾರೆ ಅಲ್ಲಮ್ಮ?
ಹಾಂ,
ಅಲ್ಲ ರೀ
With G S T.
ರೀ ಮೇನ್ ಕರ್ಕೊಂಡೋಗೋದು ಇಂಪಾರ್ಟೆಂಟ್ ಅಲ್ಲ, ನಮ್ಗೆ ಏನೇನ್ ಬೇಕೋ ಅದನ್ನೆಲ್ಲ ಕೊಡಿಸ್ತಾರಲ್ಲ, ಅದನ್ನ ಇಂಪಾರ್ಟೆಂಟ್.
ಹೌದು ಹೌದು.
ತಡಿ ಹೋಯ್ತು ನೋಡಿ, ಅಡಿ ಏನೋ ಒಂದ್ಸಲ.
ಏನ್ ತಗೊಳ್ತೀಯ ಸಿಂಧು?
ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತಲ್ಲ ಏನೇನಿರುತ್ತೆ, ಅದ್ರ ಮೇಲೆ ಚಾಯ್ಸ್ ಮಾಡ್ಕೋಬೇಕು.
ದೀಪಾ?
ಅಲ್ಲಿ ಏನೇನಿರುತ್ತೆ ಅದೆಲ್ಲ ತಗೋ.
ನಾವ ಒಂದ್ ಒಂದ್ ಕೆಜಿ ಗೋಲ್ಡ್.
ಅಮ್ಮ, ಗೋಲ್ಡ್ ಅಂಗಡಿಗೆ ಹೋಗ್ತಾ ಇಲ್ಲ ನಾವು, ಬಟ್ಟೆ ಅಂಗಡಿಗೆ.
Wow, what a comedy!
ಇದ್ರದ್ದೆಲ್ಲ ಉಸ್ತುವಾರಿ ವಹಿಸ್ತಾ ಇರೋದು ನಮ್ಮ ಅತ್ತಿಗೆ ಅಮ್ಮ, ನಮ್ಮ ಅತ್ತಿಗೆ.
ಶ್ರೀದೇವಿ ಅವರು, ಅಮ್ಮ ಅವರು ಪೂರ ಪ್ಯಾಕ್ ಆಗಿದ್ದಾರೆ.
ಆಮೇಲೆ ನಮ್ ಬಾಸ್, ನಮ್ ಬಾಸ್ ಕೊಡಿಸ್ತಾನೆ, ನಮ್ ಬಾಸ್ ಕೊಡಿಸ್ತಾರೆ ನಮ್ಗೆ.
Chota Chota boss.
ಆ ಇಬ್ಬರಿಗೂ, ನನಗೂ ನಮ್ಮ ಅಕ್ಕಗೂ. ಅಲ್ಲ ಸಣ್ಣ ಹಾ ಓನ್ ಏನ್ ಕೊಡಿಸ್ತೀಯ ನಮ್ಗೆ?
ನಿಮಗ್ ಓನರ್ ಬೇಕು, ಅದನ್ನು ಕೊಡಿಸ್ತೀವಿ ನಾವು.
ಆ ಆಯ್ತು, ಇವತ್ತು ಜೋರ ಇದ್ದೇನೆ, ನಮ್ಮ ಮೊಮ್ಮಗ ಕೊಡಿಸ್ತಾನೆ. ಗುಂಡ
ಇಲ್ಲಿ ಇಲ್ಲಿ ವಾ.
ಮಾತಾಡ್ಬೇಕು ಚಂದ ನೀನಲ್ಲಿ ಅದ್ರಲ್ಲಿ.
ನನಗೆ, ನಮ್ಮ ಅಕ್ಕಗೆ, ಹಾಗೆ ನಮ್ಮ ಗುಂಡಣ್ಣಗೆ.
ಇಷ್ಟು ಜನಕ್ಕೆ ಶಾಪಿಂಗ್ ಇವಂದೇ ಚೋಟಾ ಭೀಮ್, ನಮ್ಮ ಸೋನಂದೆ ಅಲ್ಲಮ್ಮ.
ಕೈ ನೋಡಿ ಹೆಂಗಿಟ್ಟನ್ಗ
ಅದು ಏನ್ ಊಟ ಬೇಕಾದ್ರೆ ಏನ್
ಲೆಫ್ಟ್ ರೈಟ್
ಕೊಡ್ತೀನಿ ಆಯ್ತು ಇವಾಗ.
ಹಿಡ್ಕೋಬೇಕಾದ್ರೆ ಮುಂದೆ ಕುಂತಿದ್ದಲ್ಲ.
ವರ್ಷ ಬೇಡ್ರಿ.
ಚಂದ ಫೋಟೋ ತೆಕ್ಕೋ ಹಂಗೆ. ಆ ಪೋರಿ ಏನಿ ಪೋರಿ.
ಈ ಕಡೆ ಪುಟ್ಟ ಫಾಲ್ಸ್.
ಹಾಂ
ಇಲ್ಲ ಇಲ್ಲ, ಹಂಗೆ ಹೋಗಿ ಕಾರ್ ಪಾರ್ಕ್ ಮಾಡಿ ಆ ಕಡೆ ಲೆಫ್ಟಿಗೆ ಹೋಗ್ಬೇಕು.
ಇದು ಯಾವ ಫಾಲ್ಸ್? ಯಾವ ಗುಡಿ ಹೊಸ್ದಾಗ ಆಗತ್ತಲ್ಲ ಅಂತ ಇದೆ.
ಇದು ಇರಲಿಲ್ಲ ಅವಾಗ,
ಇದು ಇದ್ದಿಲ್ಲ ನಾವು ಬಂದಾಗ.
ಇರ್ಲಿಲ್ಲ ಇದೆಲ್ಲ, ಬರೀ ಜಸ್ಟ್ ಫಾಲ್ಸ್ ಅಷ್ಟೇ ಇತ್ತು.
ಇರಲಿಲ್ಲ. ಹಾಂ, ಇಷ್ಟೇ. ಹಾಂ, ಇಲ್ಲೊಂದು ಸಣ್ಣ ಗಣಪನ ದೇವಸ್ಥಾನ ಇತ್ತು.
ಎಲ್ಲಿದೆ ನೋಡಿ ದಾರಿ ಹೋಗಕ್ಕ.
ಇಷ್ಟೇ ಇತ್ತು ಅವಾಗಲೇ.
ಇದೆ, ಇಲ್ಲಿ ಹೋಗ್ಬೇಕ.
ಇಲ್ಲ ಐತಲ್ಲ, ಇದೆ ಸೈಡಿಗೆ ಗೇಟ್
ಇದೆಯಾ?
ಹ್ಞೂ,
ಮುಚ್ಚಾರಲ್ಲ.
ಕಾರು ಹೋಗುತ್ತ ಒಳಗೆಲ್ಲ.
ಕಾರ್ ಇಲ್ಲಿ ಹಾಕ, ಅಲ್ಲಿ ಹಳ್ಳಿಗೆ ಹಾಕ್ಬಿಟ್ಟ ನೀನು.
ಹಾಂ
ಇಲ್ಲಿ ಇಲ್ಲಿ ಇಷ್ಟೇ ಹಾಕ್ತಾರಲ್ಲ ಅಷ್ಟಿಗೆ.
ಇಲ್ಲಿದೆ ಬಿಡಿ ಆಂಟಿ ನೆಳ್ಳು.
ನನಗೆ ತಂದಿದ್ದೀರ ಯಾಕೆ?
ಅಲ್ಲ, ನಾವು ಇಲ್ಲಿ ಅಲ್ಲಿ ಹೋಗ್ಬೇಕಲ್ಲ ಈಗ.
ಅಯ್ಯ ಅಯ್ಯ,
ಇಲ್ಲಿಂದ ಎಗ್ರಿ ಬಿಡು ಬಾ.
ಬೋಟಿಂಗ್ ಐತೆ, ಬೋಟಿಂಗ್ ಕುಂತು ಬಿಡಮ್.
ವಾವ್,
ಏ ತಿಂದು ಟೈಮ್ ಆಗುತ್ತಮ್ಮ, ಎಲ್ಲ ಕವರ್ ಮಾಡೋಕ್ಕಾಗಲ್ಲ ನಾವು.
ಸೂಪರ್ ಐತಿದು.
ನೀನು ಬಂದಿಲ್ಲ ನೋಡಿದೀಪ.
ಓ, ಅಲ್ಲಿ ಹೋಗಿದ್ವಲ್ಲ ನಾವು.
ಎಲ್ಲಿ ಅಣ್ಣ?
ಹಾಂ, ಅದು ಬ್ರಿಡ್ಜು.
ಇಲ್ಲಿದೆ. ಫ್ರೆಂಡ್ಸ್, ನಾವು on the way Balmuri falls ಬರುತ್ತೆ ಮೈಸೂರಿಗೆ ಹೋಗ್ತಾ ಬಂದಿದ್ದೀವಿ. ಸಿಂಧು, ಎಷ್ಟು ವರ್ಷ ಆಯ್ತು ಬರ್ದೇನೆ?
ನಾ ಸೆವೆನ್ ಸೆವೆನ್ ಇಯರ್ಸ್ ಆಯ್ತು. ಸೆವೆನ್ ಇಯರ್ಸ್ ಬ್ಯಾಕ್ ಬಂದಿದ್ದು.
ಹಾಂ, ಅವಾಗ ಬಂದು ಒಂದು ಸರಿ ಬಂದಿದ್ವಿ, ತುಂಬ ಚೆನ್ನಾಗಿತ್ತು.
ಅವಾಗ ತುಂಬಾ ಚೆನ್ನಾಗಿತ್ತು, ಅಲ್ಲೆಲ್ಲ ನೀರ್ ಹರಿತಾ ಇತ್ತು. ಬಟ್ ಇವಾಗೆಲ್ಲ ಸ್ವಲ್ಪ ಕಡಿಮೆ ಆಗಿದೆ, ಬೇಸಿಗೆ ಕಾಲ ಅಲ್ಲ ಇವಾಗೆಲ್ಲ.
ಹ್ಞೂ, ಕಡಿಮೆ ಆಗಿದೆ ಅಲ್ಲ ರೀ? ಹಾಂ, ಅವಾಗ ಮಸ್ತ್ ಒಳ್ಳೆ ಫಾಲ್ಸ್ ಥರ ಇತ್ತು.
ಫಾಲ್ಸ್ ಎಲ್ಲ ಸೂಪರ್ ಆಗಿತ್ತು, ಎಂಜಾಯ್ ಮಾಡಿದ್ವಿ ಲಾಸ್ಟ್ ಟೈಮ್ ನಾವು ಬಂದಾಗ.
ಹ್ಞೂ, ನಾವು ನಮ್ಮ ಭಾವ ಇದ್ದಾರೆ ಇಲ್ಲಿ ಮಲ್ಲೇಶ್ವರಂದಲ್ಲಿ, ಅವರು ನಮ್ಮ ಅಕ್ಕ ಎಲ್ಲರೂ ಸೇರಿ ಅವಾಗ ಒಂದು ಆರು ಏಳು ಜನನೂ ಒಂದೇ ಕಾರಲ್ಲಿ ಬಂದಿದ್ವಿ. ತುಂಬ ಚೆನ್ನಾಗಿತ್ತು. ಈಗೂ ಅಷ್ಟೇ, ಎಷ್ಟು ಜನ, ಏಳು ಜನ ಬಂದಿದ್ದೀವಿ ಒಂದೇ ಗಾಡಿಯಲ್ಲಿ.
ಮುಂದೆ ನೋಡಪ್ಪ ನೀನು.
ಬಟ್ ಅದು ಏನೋ ಅಂದ್ಕೊಂಡ್ವಿ, ಏನೋ ಆಯಿತು. ಓಕೆ, ಹಂಗೆ ಇರ್ಬೇಕು ಸರ್ಪ್ರೈಸ್ ಆಗಿ. ಚಿನ್ನು ಹಾಯ್ ಮಾಡ್ರಿ, ಹಾಯ್.
ತಗೊಳ್ರಮ್ಮ, ಏನಾಗಲ್ಲ ಸುರಮ್ಮ.
ಬಲ್ಮುರಿ ಫಾಲ್ಸಿಗೆ ಬಂದಾಗ ಚೆನ್ನಾಗಿ ಫಾಲ್ಸ್, ಈ ನೀರನ್ನ ತೋರಿಸ್ತೀನಿ ನಾನು ನಿಮ್ಗೆ.
ಹರಿಯ ನೀರು ಏನು ನಿಂತಿದೆ ಅವ್ರು ತೊಳ್ಕೊಂತಾರೆ, ಹಂಗೆ ಗೊತ್ತಾ ನೀರು ಹಂಗೆ ಹರಿತದವು.
ಈ ನೀರ್ನ ಫುಲ್ಲು ಫ್ಲೋ ಆಗಿ ಕೆಳಗೆ ಬೀಳ್ತಾ ಇದ್ವು.
ಕೊಡಿಲ್ಲಮ್ಮ, ನೀರು ಹಂಗೆ ಹೋಗ್ತದವ.
ಅಲ್ಲಿ ಕೆಳಗಡೆ ಎಲ್ಲ ಫಾಲ್ಸ್ ತರ ನೀರ್ ಬರ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು.
ಈಗ ನೀರು ಹಂಗೆ ಹರಿತದವ, ವಾಪಸ್ ಏನು ಬರಲ್ಲ.
ಬಟ್ ಈ ನೀರ್ ಫುಲ್ ಆದ್ರೆ ಅದು ಈ ನೀರು ಹರ್ಕೊಂಡು ಕೆಳಗೆ ಬೀಳುತ್ತೆ. ಆ ಕಡೆ ಹೋಗಿದ್ವಿ ನಾವು ಅವಾಗ, ಸೂಪರ್ ಆಗಿತ್ತು.
ನಾವ್ ಅಲ್ಲಿಗ ಅಲ್ಲಿ ಸ್ಟೆಪ್ಸ್ ಇದೆ, ಅಲ್ಲಿಂದ ಹೋಗಿ ಬಿಡ್ಬೋದು. ಅಲ್ಲಿ ಚಂದ ಕೂಡ ಕನ್ವಾಗತ್ತೆ, ಇಲ್ಲೆಲ್ಲ ಗಲೀಜದ.
ಹಾ, ನಮ್ ತರ ಬಂದಿದ್ದಾರೆ ನೋಡ್ಬೋದು ನೀವು. ಸ್ವಿಮ್ಮಿಂಗ್, ಯಪ್ಪ ನೀರು ಎಷ್ಟು ಆಳ ಇದೆನೋ ಏನೋ ಗೊತ್ತಿಲ್ಲ ನಮ್ಗೆ. ಅಲ್ಲಿ ಸ್ವಿಮ್ಮಿಂಗ್ ಆಡ್ತಾ ಇದ್ದಾರೆ, ಸ್ವಿಮ್ಮಿಂಗ್ ಆ ಕಡೆ ನೋಡ್ಬೋದು, ಕೂತಿದ್ದಾರೆ ಕಟ್ಟಿ. ನೈಸ್ ಬಾಮ್ಮ, ಚೆನ್ನಾಗಿದೆ. ಇವತ್ತು ವೆದರ್ ಬಂದು ತುಂಬಾ ಕೂಲ್ ಆಗಿದೆ ಇವತ್ತು, ಬಿಸಿಲಿಲ್ಲ ಜಾಸ್ತಿ.
ಹಾಯ್ ಸೋನು, ಇಲ್ಲಿ ಇಲ್ಲಿಗ ಕಾಗೆ ನೋಡ್ತಾನ ಅವನು. ಕಾಗೆ ಕಾವ್ ಕಾವ್ ಅಂತ ಇದ್ದಾವೆ.
ಸಣ್ಣ
ಇಲ್ಲಿ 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 ಇಲ್ಲಿ
ಸಣ್ಣ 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 ಸಣ್ಣಗ Sonu magic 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 Sonu magic ಸೋನುಗ.
ನೋಡಲ್ magic magic Spider Man Sonu.
Friends, one day trip ಏನಾದರೂ ಪ್ಲ್ಯಾನ್ ಮಾಡಿದರೆ, ಮೈಸೂರಿಗೆ ಹೋಗೋ ಪ್ಲ್ಯಾನ್ ಏನಾದರೂ ಇದ್ದರೆ ಆನ್ the way ತುಂಬ ಪ್ಲೇಸಸ್ ಇದ್ದಾವೆ. ನಾವು ಕೂಡ ಇವತ್ತು ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡಿ ಬಂದಿದ್ದೀವಿ. ಆನ್ the way ಹೋಗ್ತಾ ಬಲ್ಮುರಿ ಫಾಲ್ಸ್ ಬರುತ್ತೆ. ಬಟ್ ನಾವು ಮುಂಚೆ ಈ ಈ ದೇವಸ್ಥಾನಕ್ಕೆ ಬಂದಿದ್ವಿ, ಬಟ್ ದೇವಸ್ಥಾನ ನೋಡಿರಲಿಲ್ಲ ನಾನು. ಫಾಲ್ಸಿಗಷ್ಟೇ ವಿಸಿಟ್ ಕೊಟ್ಟು ನಾವು, ನಮ್ಮ ಭಾವ, ನಮ್ಮ ಮನೆಯವರು ಎಲ್ಲರೂ ಬಂದಿದ್ದೀವಿ, ವಿಸಿಟ್ ಕೊಟ್ಟು ಹೋಗಿದ್ವಿ. ಬಟ್ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಬರ್ತಾ ಇದ್ದೀವಿ. ದೇವಸ್ಥಾನ ತುಂಬ ಹಳೇ ದೇವಸ್ಥಾನ ಅನಿಸುತ್ತೆ ಇದು, ತುಂಬಾ ಚೆನ್ನಾಗಿದೆ. ಒಳಗಡೆ ಈಶ್ವರ ದೇವಸ್ಥಾನ, ಸಾರಿ ಈಶ್ವರ ದೇವರು ಇದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾರಾದರೂ ಆನ್ the way ಮೈಸೂರಿಗೆ ಹೋಗೋರಿದ್ದರೆ ಈ ಟೆಂಪಲ್ಗೆ ಒಂದ್ಸರಿ ವಿಸಿಟ್ ಮಾಡಿ. ಬಟ್ ದೇವಸ್ಥಾನ ಪಕ್ಕಕ್ಕೆ ನದಿ ಇದೆ, ತೋರಿಸ್ತೀನಂತೆ ನಾನು ನಿಮಗೆ. ತುಂಬ ವಿಶಾಲವಾಗಿದೆ. ನನಗಂತೂ ಈ ಜಾಗ ಬಿಟ್ಟು ಮುಂದಕ್ಕೆ ನೆಕ್ಸ್ಟು ಹೋಗೋದು ಇಷ್ಟನೇ ಇರಲಿಲ್ಲ, ಅಷ್ಟೊಂದು ಚೆನ್ನಾಗಿದೆ. ಯಾರಾದರೂ ಒನ್ ಡೇ ಪ್ಲ್ಯಾನ್ ಮಾಡಿದರೆ ಡೆಫಿನೆಂಟಾಗಿ ಈ ಪ್ಲೇಸಸ್ಗೂ ಒಂದ್ಸರಿ ವಿಸಿಟ್ ಮಾಡಿ ಬನ್ನಿ ಫ್ರೆಂಡ್ಸ್. ಈಗ ದರ್ಶನ ಮುಗಿಸ್ಕೊಂಡು ಪಕ್ಕಕ್ಕೆ ನದಿ ಇರೋದ್ರಿಂದ ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಹೋಗೋಣ ಅಂದ್ಕೊಂಡಿದ್ದೀವಿ.
ನೀರು.
ಒಳಗೆ ದೇವ್ರ.
ಮಳೆ ಬರುವ ಹಾಗಿದೆ, ಮನವೀಗ ಹಾಡಿದೆ, ಹೃದಯದಲ್ಲಿ ಕೂತು ನೀನು ನನ್ನ ಕೇಳಬೇಕಿದೆ. ಮಳೆ ಬರುವ ಹಾಗಿದೆ, ಮನವೀಗ ಹಾಡಿದೆ, ಮಳೆ ಬರುವ ಹಾಗಿದೆ, ಮನವೀಗ ಹಾಡಿದೆ. ಹೃದಯದಲ್ಲಿ ಕೂತು ನೀನು ನನ್ನ ಕೇಳಬೇಕಿದೆ, ಸವಿಗನಸು ಕಾಡಿದೆ, ನಸು ನಗುವು ಮೂಡಿದೆ. ಸವಿಗನಸು ಕಾಡಿದೆ, ನಸು ನಗುವು ಮೂಡಿದೆ. ಕಾಣದಂತೆ ನಿಂತು ನೀನು ನನ್ನ ನೋಡಬೇಕಿದೆ, ಮಳೆ ಬರುವ ಹಾಗಿದೆ. ನಿನ್ನ ನಗುವಿನಲ್ಲೇ ನನ್ನ ನಸುಕು, ನಿನ್ನ ರೂಪ ಧರಿಸಿ ಬಂದು ನಡೆದಾಡಿದೆ ಬೆಳಕು. ಗೆಳೆಯ ನೀನು ಬಳಿಯೇ ಅನುಕ್ಷಣವು ಬೇಕಾಗಿದೆ. ದಿನಕ್ಕೆ ನೂರು ಬಾರಿ ನೀನು ಪ್ರೀತಿ ಹೇಳಬೇಕಿದೆ, ಸವಿಗನಸು ಕಾಡಿದೆ, ನಸುನ.
ಫ್ರೆಂಡ್ಸ್, ನಾವು ಮೈಸೂರಿಗೆ ಹೋಗ್ತಾ ಆನ್ the way Venugopala Swami ಟೆಂಪಲ್ಗೆ ಬಂದಿದ್ದೀವಿ. ಆಲ್ರೆಡಿ ಒಂದ್ಸರಿ ಬಂದು ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ಹಾಗಾಗಿ ಅಕ್ಕ, ಸಿಂಧು, ದೀಪಾ, ನಮ್ಮ ಶ್ರೀ ಎಲ್ಲರೂ ಬಂದಿದ್ದಾರೆ. ಅವ್ರನ್ನೂ ಒಂದ್ಸರಿ ತೋರ್ಸೋಣ ಅಂತ ಕರ್ಕೊಂಬಂದಿದ್ದೀವಿ. ಹೇಗಿದೆ?
ತುಂಬಾ ವಿಶಾಲವಾಗಿದೆ, ಕೂಲ್ ಕೂಲ್ ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ. ವೆದರ್ ಮಾತ್ರ ಸೂಪರ್ ಆಗಿದೆ ಇವತ್ತು, ಬಿಸಿಲೇ ಇಲ್ಲ.
ಸೂಪರ್ ಆಗಿದೆ.
ಎಕ್ಸ್ಟ್ರಾ ಒಂದೊಂದು ಜೊತೆ ಬಟ್ಟೆ ತಗೊಂಬಂದಿದ್ರೆ ತುಂಬಾನೇ ಚೆನ್ನಾಗಿತ್ತು. ಆರಾಮಾಗಿ ಫ್ರೆಶ್ ನೀರಿದೆ, ಸ್ನಾನ ಮಾಡ್ಕೊಂಡು ಹೋಗ್ಬೋದಿತ್ತು ಅಲ್ಲಕ್ಕ? ಮಸ್ತ್ ಸ್ವಿಮ್ಮಿಂಗ್ ಮಾಡ್ಬೋದಿತ್ತು ನಮ್ಮ ಅಕ್ಕ.
ಆಡ್ಬೋದಾಗಿತ್ತು, ಮಿಸ್ ಮಾಡ್ಕೊಂಡ್ವಿ.
ಮಿಸ್ ಮಾಡ್ಕೊಂಡ್ವಿ. ಪ್ಲಾನ್ ಏನೋ ಇತ್ತು, ಏನೋ ಆಯ್ತು ಅದು. ನೀರು ಸೂಪರ್ಗ,
ಬೇರೆ ಬಾರಿ ಬಂದ ನೋಡಿ, ಫುಲ್ ಖುಷಿ ಆಗ್ಬಿಟ್ಟದ.
ನೀರು ಚೆನ್ನಾಗಿದೆ, ಸ್ನಾನ ಮಾಡ್ಕೋಬೋದಿತ್ತು ಅಲ್ಲ ರೀ?
ಸ್ನಾನ ಮಾಡಿ ನೋಡಿ, ಸೂಪರ್ ಆಗಿದೆ ನೋಡಿ. ಫುಲ್ಲು ಹಸಿರು, ಕ್ಲೀನ್ ಇದೆ ನೀರು.
ಸ್ನಾನ ಮಾಡ್ಬೋದಿತ್ತಲ್ಲ ರೀ?
ಮಾಡ್ಬೋದು.
ಒಂದೊಂದು ಜೊತೆ ಬಟ್ಟೆ ತಗೊಂಬಂದಿದ್ರೆ. ಫ್ರೆಂಡ್ಸ್, ನಾವು ಫಸ್ಟು ಬ್ಯಾಕ್ ವಾಟರ್ ಹತ್ರ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಈಗ ನೀರಲ್ಲಿ ಆಟ ಆಡ್ತಾ ಇದ್ವಿ. ಇಲ್ಲಿ ನೋಡ್ಬೋದು ನಮ್ಮ ಸೋನು ಕೈ ಇಟ್ಕೊಡಿಸ್ತಾನೆ ಇಲ್ಲ ಯಾರಿಗೂ, ಕೈ ಬಿಡಿ ನಾನೇ ಆಡ್ತೀನಿ ಅನ್ನೋ ಥರ ಆಡ್ತಾ ಇದ್ದಾನೆ ಅವನು. ಫುಲ್ ನೀರಂದ್ರೆ ತುಂಬಾ ಇಷ್ಟ ಅವನಿಗೆ. ಫುಲ್ ಕಾಲು ಬಡಿತಾ ಇದ್ದಾನೆ, ಬಿಟ್ಟರೆ ಸ್ವಿಮ್ಮಿಂಗ್ ಮಾಡೋ ರೇಂಜಲ್ಲಿ ಇದ್ದಾನೆ ಅವನು. ಕಾಲು ಅಥವಾ ಕೈ ಎರಡೂ ಬರ ಬಡಿತಾ ಇದ್ದಾನೆ. ಇಲ್ಲಿ ನೋಡ್ಬೋದು, ಫುಲ್ ನೀರು ಬಿಟ್ಟು ಬರೋಕ್ಕೆ ರೆಡಿ ಇಲ್ಲ ಅವನು, ಆ ಥರ ಆಡ್ತಾ ಇದ್ದ.
ನಾವೀಗ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಹತ್ರ ಬಂದಿದ್ದೀವಿ. ಇಷ್ಟೊತ್ತು ಒಂದು half an hour back water ನೀರು ಬರುತ್ತಲ್ಲ, ಅಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಸೂಪರ್ ಆಗಿತ್ತು. ಈಗ ದೇವಸ್ಥಾನ ನೋಡಿಕೊಂಡು ಇನ್ನು ಡೈರೆಕ್ಟ್ ಮೈಸೂರಿಗೆ ಹೋಗ್ಬೇಕು. ಬನ್ನಿ ಬನ್ನಿ. ಫ್ರೆಂಡ್ಸ್, ನಾನು ಈ ದೇವಸ್ಥಾನಕ್ಕೆ ಸೆಕೆಂಡ್ ಟೈಮ್ ಬರ್ತಾ ಇರೋದು. ಮುಂಚೆನೂ ಬಂದಿದ್ದೀನಿ ನಾನು, ನಮ್ಮ ಮನೆಯವರು. ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಆ ವಿಡಿಯೋ ಕೂಡ ನೋಡಿ. ಫ್ರೆಂಡ್ಸ್, ಈ ದೇವಸ್ಥಾನ ವೇಣುಗೋಪಾಲ ದೇವಸ್ಥಾನ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ತುಂಬ ಪುರಾತನ ಕಾಲದ್ದು. ನನಗೆ ಗೊತ್ತಿರೋಷ್ಟು ಮಾಹಿತಿ ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಊರಿಂದ ಅಕ್ಕ ಕೂಡ ಬಂದಿದ್ರಲ್ವ, ತುಂಬಾ ಚೆನ್ನಾಗಿದೆ ಅಂದ್ಕೊಂಡು. ಆನ್ the way ಮೈಸೂರಿಗೆ ಹೋಗೋರು ಯಾರಾದ್ರೂ ಇದ್ದರೆ ಆನ್ the way ತುಂಬ ಪ್ಲೇಸಸ್ ಬರುತ್ತೆ, ಕವರ್ ಮಾಡ್ಕೊಂಡು ಹೋಗ್ಬೋದು. ಅಂದರೆ ಕರೆಕ್ಟ್ ಪ್ಲಾನ್ ಮಾಡಿ ಬೇಗನೆ ಬಿಡಬೇಕು ಮನೆ. ಐದು ಗಂಟೆಗೆ ಏನಾದರೂ ಬಿಟ್ಟರೆ ನಾವು ಅಂದ್ಕೊಂಡಿರೋಷ್ಟು ಪ್ಲೇಸಸ್ ಕವರ್ ಮಾಡ್ಬೋದು. ನಾವು ಸ್ವಲ್ಪ ಬೇಗನೆ ಬಿಟ್ಟಿದ್ವಿ. ಬಲ್ಮುರಿ ಫಾಲ್ಸ್ ಆಯಿತು. ಈಗ ವೇಣುಗೋಪಾಲ ಸ್ವಾಮಿ ನೋಡಿಕೊಂಡು ನೆಕ್ಸ್ಟು ಎಲ್ಲಿಗೆ ಹೋಗ್ಬೇಕಂತ ನಮ್ಮ ಮನೆಯವ್ರನ್ನ ಕೇಳೋಣ. ಫ್ರೆಂಡ್ಸ್, ಇಲ್ಲಿ ಒಳಗಡೆ ಫೋಟೋ ಕ್ಯಾಮ್ರಾ ಅಲವ್ ಇರಲಿಲ್ಲ. ದೇವಸ್ಥಾನ ದರ್ಶನ ಮಾಡ್ಕೊಂಡು ಬಂದ್ವಿ. ನಾವು ಬೆಳಗ್ಗೆ ಬೇಗ ಬಿಟ್ಟಿರೋದ್ರಿಂದ ಮನೆಯಲ್ಲೇ ಉಪ್ಪಿಟ್ಟು ಮಾಡ್ಕೊಂಡು ಬಂದಿದ್ವಿ. ಆನ್ the way ಎಲ್ಲಿ ನಿಲ್ಲಿಸಿದ್ರೆ ಮತ್ತೆ ಟೈಮ್ ವೇಸ್ಟ್ ಆಗುತ್ತೆ, ಬೇಡ ಗಾಡಿಯಲ್ಲೇ ತಿನ್ಕೊಳ್ಳೋಣ ಅಂತ. ನಮ್ಮ ಮನೆಯವ್ರು ಏನಾದರೂ ಬೇಡ, ಅಲ್ಲಿ ತಟ್ಟೆ ಬಿಡದಿ ಹತ್ರ ತಟ್ಟೆ ಇಡ್ಲಿ ತಿನ್ನೋಣ, ಉಪ್ಪಿಟ್ಟು ಬೇಕಾದರೆ ಮತ್ತೆ ಟೈಮ್ ಇದ್ದರೆ ತಿನ್ಕೊಳ್ಳೋಣ ಆಮೇಲೆ ಅಂದರು. ಅಲ್ಲಿ ನಾವು ತಟ್ಟೆ ಇಡ್ಲಿ ತಿನ್ಕೊಂಡ್ವಿ, ತುಂಬಾ ಚೆನ್ನಾಗಿತ್ತು. ಇಲ್ಲಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಸುತ್ತಾಡಾದ್ಮೇಲೆ ಮತ್ತೆ ಹಸಿವಾಗ್ತಾ ಇತ್ತು. ಇಲ್ಲಿ ಒಂದು ಹೋಟೆಲ್ ಇದೆ, ಅಲ್ಲಿ ಬಿಸಿ ಬಜ್ಜಿ ಹಾಕ್ತಾರ ಅಂತ ಕೇಳಿದ್ವಿ. ಹಾಕಿ ಕೊಡ್ತೀನಿ ಅಂದರು. ಸರಿ, ಬಿಸಿ ಬಜ್ಜಿ ಹಾಗೆ ಉಪ್ಪಿಟ್ಟು ತುಂಬಾ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡು ನೋಡ್ಬೋದು. ಬಿಸಿ ಬಜ್ಜಿ ಹಾಕ್ಸ್ಕೊಂಡು ತಿಂತಾ ಇದ್ದೀವಿ. ಆ ವೆದರು ಕೂಡ ತುಂಬ ಕೂಲಾಗಿ ಇತ್ತು. ಹಂಗಾಗಿ ಬಿಸಿ ಬಿಸಿ ಬಜ್ಜಿ ಹಾಗೆ ಉಪ್ಪಿಟ್ಟು, ಉಪ್ಪಿನಕಾಯಿ, ಕಡಲೆಪುಡಿ, ಅದ್ರ ಜೊತೆ ಒಂದು ಟೀ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನೋಡ್ಬೋದು ಬಜ್ಜಿ ತುಂಬಾ ಚೆನ್ನಾಗಿ ಹಾಕ್ಕೊಟ್ಟಿದ್ರು. ನೀವು ಈ ಥರ ಒಂದ್ಸರಿ ಪ್ಲಾನ್ ಮಾಡಿ ಒನ್ ಡೇ ಟ್ರಿಪ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ.
ಇದೀವಿ ಇನ್ನೊಂದು ಟ್ರಿಪ್ಪು. ಬಜ್ಜಿ ಬಜ್ಜಿ ಹಾಕ್ಸ್ಕೊಂಡಿದೀವಿ.
ಸಿಕ್ಸ್ ಸಿಕ್ಸ್
ಎರಡು ಪ್ಲೇಟ್ ಸಾಕಾಗುತ್ತಪ್ಪ, ಒಂದು ಬಜ್ಜಿ ಗಾಬರಿ.
ಹಾ, ಎಷ್ಟು ತಗೊಂಡಿದ್ದೆ ಪ್ಲೇಟ್?
ಮೂರ್ ಪ್ಲೇಟ್.
ಚೆನ್ನಾಗಿತ್ತಾ ಬಜ್ಜಿ ಉಪ್ಪಿಟ್ಟು?
ಸೂಪರ್.
ಸೂಪರ್ ಅಲ್ಲ? ಜಾಗನೂ ಸೂಪರ್ ಆಗಿದೆ ಅಲ್ಲಕ್ಕ?
ತಣ್ಣಗೆ.
ಬಿಸಿ ಬಿಸಿ ಬಜ್ಜಿ, ಉಪ್ಪಿಟ್ಟು.
ಹ್ಞೂ, ಖಾಲಿ ಆಯ್ತು.
ಪಕ್ಕದಲ್ಲೇ ನೀರು.
ಪಕ್ಕದಲ್ಲೇ ಕೋಲ್ಡ್ ನೀರು ಮೀನ್ ದೀಪ.
ಕೋಲ್ಡ್ ನೀರು. ಮೀನ್ ಇದೆ ನೀರೇ.
ನೋಡಿ, ಈಗ ನಮ್ಮ ತಟ್ಟೆದಲ್ಲೆಲ್ಲ ಖಾಲಿ ಆಗಿದೆ. ಇವಾಗ ಆಂಟಿ ವಿಡಿಯೋ ಮಾಡ್ತಿದ್ದಾರೆ.
ಹ್ಞೂ,
ಬಜ್ಜಿ ಅಂತೂ ಸೂಪರ್ ಆಗಿದೆ, ಉಪ್ಪಿಟ್ಟುನು ಸೂಪರ್ ಆಗಿದೆ.
ಬ ಓಕೆ, ಮಸ್ತ.
ಮಸ್ತ್.
ಬಜ್ಜಿ ಫುಲ್ ಪ್ಲೇಟ್ ಬಜ್ಜಿ ಇತ್ತು, ಫುಲ್ ಖಾಲಿ. ಇನ್ನೊಂದು ಮೂರೇ ಮಿಕ್ಕಿದೆ ಅಷ್ಟೇ.
ಪಾಪ ಬಜ್ಜಿ.
ಚಿನ್ನಿ,
ಬಜ್ಜಿ ಆಯ್ತು. ಪಾಪ ಬಜ್ಜಿ ಬಜ್ಜಿ ಆಗೋಯ್ತು.
ಏನಾಯ್ತು?
ಪಾಪ ಬಜ್ಜಿ ಬಜ್ಜಿ ಆಗೋಯ್ತು.
ಬಜ್ಜಿ ಬುಜ್ಜಿ ಆಗ್ಯದ ಅಲ್ವಾ? ಬಜ್ಜಿ ಬುಜ್ಜಿ ಆಗಿದೆ.
ಎಲ್ಲಾದ್ರೂ ಇದೆ ಪ್ಲೇಟ್ ನೋಡೈತಿ.
ಹ್ಮ್.
ಹಾ, ಖಾಲಿ ಆಗಿದೆ. ತಟ್ಟೆ ನೋಡಿ ಶಾಕ್ ಆಗಿದ್ವಿ ಬಜ್ಜಿ ಅದು. ಈಗ ಬಜ್ಜಿ ಪ್ಲೇಟೇ ಖಾಲಿ.
ಅಂಕಲ್, ಒಂಚೂರು ಕೊಡಿ.
ಏನ್ ಕೊಡ್ಬೇಕಮ್ಮ?
ಕುಂದ್ರು ಕುಂದ್ರು ಕುಂದ್ರು, ಆರಾಮ್ ಕುಂದ್ರು. ತಿಂದು ಸಮಾಧಾನದಿಂದ ತಿನ್ನು. ಮಕ್ಕಂಡ ಇಲ್ಲ ಅವನು.
ಕಂಡ.
ಹಾಂ, ಮತ್ತೆ ಸಮಾಧಾನ
ಹ್ಮ್, ನಿನಗಿದೆ
ಯಾರು?
ಸಮಾಧಾನದಿಂದ ತಿನ್ನು.
ನಿನಗಿದು
ಏ ಒಳ್ಳೆ.
ಇದೆ ನಿನಗೆ ಪಾತ್ರೆ.
ಆಗಲ್ಲ.
ಡಬಲ್ ಡಬಲ್ ನೀವು ತಗೋರಿ.
ತಿನ್ನು ಬಿಡು.
ಸಿಂಗಲ್.
ಏಯ್, ಸಿಂಗಲ್ ಅಲ್ಲ, ತ್ರಿಬಲ್.
ಏ ಜ್ಯೂಸ್ ತಗೋಣ.
ಬೇಡಮ್ಮ.
ತಗೋಣ ಬೇಡವಾ?
ತಿನ್ನು ಬಾರಮ್ಮ, ತಿನ್ನು. ಜ್ಯೂಸ್ ಫುಲ್ ಆಯ್ತು.
ಹಾ,
ಬಜ್ಜಿ ಇನ್ನೊಂದು ಇನ್ನೊಂದು ಪ್ಲೇಟ್ ಹೇಳದ
ಅಲ್ಲ, ಒಂದೊಂದು ಕೊಡ್ರಿ, ಕುಡೀರಿ.
ನಂಗೆ ಬಜ್ಜಿನೇ ಇಲ್ಲಲ್ಲ.
ಅಲ್ಲ ಯಾವಲ್ಲಮ್ಮ?
ಅಷ್ಟೇ.
ನೀ ಹೇಳಂದೆ ಇನ್ನೊಂದು ಪ್ಲೇಟ್.
ನಂಗೆ ಬಿಸಿ ಬೇಕು.
ಇದು ಬಾಳೆ ಮತ್ತೆ ಯಾವ್ದು ಇದೆ ಬಜ್ಜಿ? ಆಲೂಗಡ್ಡೆ ಬಜ್ಜಿ ಹೇಳಂದೆ, ಇವು ಹೇಳಂದೆ.
ಇವೇ.
ಅವೇ ಬೇಡ.
ಮೆಣಸಿನ್ಕಾಯಿ ಬಜ್ಜಿ ಎರಡು ಕೊಡು.
ವಡಿ ಒಂಬತ್ತು.
ಅಲ್ಲಿ ಬೇರೆಯವ್ರಿಗೆ ಮಾಡಿರ್ತಾರೆ, ಎರಡು ಇಸ್ಕೊಳ್ಳಿ ಸಾಕು.
ಒಂದ್ ಎರಡಂತ ಇದ್ರೆ ಕೊಡಿ.
ಎರಡೇ ಕೊಡ್ತಾರೆ ತಗ, ಎರಡು ಇಸ್ಕೊ. ಎರಡು ಕೊಡಿ ಸರ್, ಸಾಕು. ಒಬ್ಬರೇ ಉಳಿದಿರೋದಿನ್ನ ಆರು ತಗೊಂಡ್ರೆ ಮತ್ತೆ ಫುಲ್ ಆಯ್ತು ನಮಗೆ.
ಎರಡೇ ಕೊಡಿ ಸರ್. ಹಲೋ ಆಮೇಲೆ.
ಫ್ರೆಂಡ್ಸ್, ಅಂತೂ ಇಂತೂ ಚಾಮುಂಡಿ ಬೆಟ್ಟಕ್ಕೆ ಬಂದು ರೀಚ್ ಆದ್ವಿ. ನೋಡ್ಬೋದು, ತುಂಬಾ ರಶ್ ಇದೆ. ಹಂಗಾಗಿ ಕ್ಯೂವಲ್ಲಿ ಹೋಗಿ ದರ್ಶನ ಮಾಡ್ಕೊಂಬರೋದು ಲೇಟ್ ಆಗುತ್ತೆ. ಇನ್ನೂ ನಾವು ನೆಕ್ಸ್ಟು ಬೇರೆ ಪ್ಲೇಸಸ್ ನೋಡೋಕ್ಕಾಗಲ್ಲ. ಹಾಗೆ ಏನಾದರೂ ಶಾಪಿಂಗ್ ಮಾಡಬೇಕಂದ್ರೆ ಲೇಟ್ ಆಗುತ್ತೆ ಅಂದ್ಕೊಂಡು ಟಿಕೆಟ್ ತೊಗೊಂಡು ಹೋಗೋಣ ಅಂದ್ಕೊಂಡ್ವಿ. ಫಸ್ಟ್ ಇಲ್ಲೊಂದು ಸ್ವಲ್ಪ ಫೋಟೋಸ್ ತೊಗೊಳ್ತಾ ಇದ್ದೀವಿ. ಟಿಕೆಟು ಇನ್ನೂರು ರೂಪಾಯಿದಿದೆ, ಹಾಗೆ ನೂರು ರೂಪಾಯಿದಿದೆ, ಹಾಗೆ ಮೂವತ್ತು ರೂಪಾಯಿದು ಇದೆ. ಯಾರು ಯಾವ್ದು ಬೇಕಾದರೂ ತೊಗೋಬೋದು. ನಾವಿಲ್ಲಿ ನೂರು ರೂಪಾಯಿದು ಟಿಕೆಟ್ ತೊಗೊಂಡು ಹಣ್ಣು ಕಾಯಿ ತೊಗೊಂಡು ಒಳಗೆ ಹೋಗೋಣ ಅಂದ್ಕೊಂಡ್ವಿ. ಫಸ್ಟು ಫೋಟೋ ಸೆಕ್ಸ್ ಫೋಟೋ ಸೆಕ್ಷನ್ ಮುಗಿಸ್ಕೊಂಡ್ರೆ ಆಮೇಲೆ ದರ್ಶನ ಮಾಡಿಕೊಂಡು ಹಂಗಿದಂಗೆ ಹೊರಡ್ಬೋದು ಅಂತ ಪ್ಲ್ಯಾನ್ ಇತ್ತು. ಓಕೆ ಫ್ರೆಂಡ್ಸ್, ಇಲ್ಲಿ ಹಣ್ಣು ಕಾಯಿ ತೊಗೊಳ್ತಾ ಇದ್ದೀವಿ. ತೊಗೊಂಡು ಈಗ ದರ್ಶನಕ್ಕೆ ಹೋಗಬೇಕು. ಟಿಕೆಟ್ ನೂರು ರೂಪಾಯಿ ತೊಗೊಂಡಿದ್ದೀವಿ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ. ಪುಟ್ಟ, ಹೋಗಿ ಬರ್ತೀಯಾ? ಲೇಟಾ? ಹೋಗಿ ಬಾ, ಇಲ್ಲೇ ಇರ್ತೀನಿ.
ಫ್ರೆಂಡ್ಸ್, ಅಮ್ಮನವ್ರ ದರ್ಶನ ತುಂಬಾ ಚೆನ್ನಾಗಾಯಿತು. ಯಾವಾಗ ಬಂದ್ರೂ ಅಷ್ಟೇ ತುಂಬ ರಶ್ ಇರುತ್ತೆ. ಈಗ ಹೊರಗಡೆ ಬಂದು ಇಲ್ಲಿ ನಾವು ಕಬ್ಬಿನ ಜ್ಯೂಸ್ ಕುಡಿತಾ ಇದ್ದೀವಿ. ಕಬ್ಬಿನ ಜ್ಯೂಸ್ ಕುಡಿದಾದ್ಮೇಲೆ ಈಗ ಕೆಳಗಡೆ ಹೋಗಬೇಕು, ಬೆಟ್ಟದಿಂದ ಕೆಳಗಡೆ. ನೆಕ್ಸ್ಟು ಯುವರಾಜ್ ಸಿಲ್ಕಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು ಆ ಶಾಪಿಗೆ. ತುಂಬ ತೋರಿಸ್ತಾ ಇರ್ತಾರೆ, ಸರಿ ಅಲ್ಲಿಗೆ ಒಂದು ಸರಿ ವಿಸಿಟ್ ಮಾಡೋಣ ಅಂತ ಈಗ ನಾವು ಯುವರಾಜ್ ಸಿಲ್ಕಿಗೆ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಈ ಶಾಪಿಗೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಬನ್ನಿ ಒಳಗಡೆ ಹೋಗೋಣ. ಫ್ರೆಂಡ್ಸ್, ಎಷ್ಟಾಗುತ್ತೆ ಅಷ್ಟು ಮಾತ್ರ ವಿಡಿಯೋ ಕವರ್ ಮಾಡ್ತೀನಿ, ಯಾಕಂದರೆ ನಂದು ಫೋನ್ ಬೇರೆ ಸ್ವಿಚ್ ಆಫ್ ಆಗ್ತಾ ಇದೆ, ಚಾರ್ಜ್ ಇಲ್ಲ. ಎಷ್ಟಾಗುತ್ತೆ ಅಷ್ಟು ಮಾತ್ರ ತೊಗೊಳ್ತೀನಿ. ಬನ್ನಿ ಒಳಗಡೆ ಹೋಗಿ ಯಾವ ಥರ ಎಲ್ಲ ಸೀರೆ ಹಾಗೆ ಡ್ರೆಸ್ಸಸ್ ಸಿಗುತ್ತೆ ಅಂತ ನೋಡೋಣ. ಫ್ರೆಂಡ್ಸ್, ಈ ಕೌಂಟ್ರಲ್ಲಿ ಬಂದು ಲೆಗಿನ್ಸು, ಪೇಟಿಕೋಟು, ಬ್ಲೌಸ್ ಪೀಸಸ್ಸು ಹಾಗೆ ನೈಟ್ ಡ್ರೆಸ್ಸಸ್ಸು ಸಿಗುತ್ತೆ. ಚೆನ್ನಾಗಿತ್ತು. ನಾನೊಂದು ಬ್ಲೌಸ್ ಪೀಸ್ ತೊಗೊಂಡೆ, ವರ್ಕುದು ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಇಲ್ಲೆಲ್ಲ ಡ್ರೆಸ್ಸಸ್ ಸಿಗುತ್ತೆ ಎಂಟ್ರೆನ್ಸಿಗೆ, ಬ್ಲೌಸ್ ಪೀಸಸ್ಸು. ಇದು ಸೆಕೆಂಡ್ ಕೌಂಟ್ರ್ ಎಲ್ಲ ಫುಲ್ ಡ್ರೆಸ್ಸಸ್ಸು. ಡ್ರೆಸ್ಸಸ್ಸು ಕೂಡ ಹಾಗೆ ತುಂಬಾ ಚೆನ್ನಾಗಿದೆ.
ಫ್ರೆಂಡ್ಸ್, ಶಾಪಿಂಗ್ ಮುಗಿಸ್ಕೊಂಡಾದಮೇಲೆ ಯುವರಾಜ್ ಸಿಲ್ಕಲ್ಲಿ ತೌಸಂಡ್ ಮೇಲೆ ಶಾಪ್ ಮಾಡಿದವ್ರಿಗೆ ಪಾಯಿಂಟ್ಸ್ ಅಂತ ಇರುತ್ತಂತೆ.
ಒಳಗೆ.
Hundred, one fifty, two hundred ಆ ಥರ. ನಮ್ಮದು ಕೂಡ ಆಗಿತ್ತು, ಸ್ವಲ್ಪ ಜಾಸ್ತಿನೇ ಆಗಿತ್ತು. ಹಾಗಾಗಿ ಇವ್ರದ್ದೇ ಆದಂಥ ಹೋಟೆಲ್ ಇದೆ, ಯುವರಾಜ್ ಹೋಟೆಲ್ ಅಂತ. ಅವ್ರ ಗಾಡಿಯಲ್ಲೇನೆ ಆ ಹೋಟೆಲಿಗೆ ಕರ್ಕೊಂಡು ಹೋಗ್ತಾರೆ. ನಮ್ಮದು ಪಾಯಿಂಟ್ಸ್ ಎಷ್ಟಿರುತ್ತೆ ಅಷ್ಟರಲ್ಲೇ ಟೀ ಕಾಫಿ ಕುಡಿದು ಸ್ನ್ಯಾಕ್ಸ್ ತಿನ್ಕೊಂಡು ಬರ್ಬೋದು. ಹೆಂಗೂ ಊಟದ ಟೈಮ್ ಆಗಿತ್ತು, ನಾವು ಊಟನೇ ಮಾಡ್ಕೊಂಡು ಬರೋಣ ಅಂತ ಅವರೇ ಗಾಡಿಯಲ್ಲಿ ಕರ್ಕೊಂಡು ಹೋದರು. ನಮ್ಮ ಸೋನು ನೋಡ್ಬೋದು, ಅವ್ರ ಗಾಡಿನೇ ಬಿಡ್ತಾ ಇಲ್ಲ, ನಾನೇ ಡ್ರೈವ್ ಮಾಡ್ತೀನಿ ಅನ್ನೋ ಥರ ಮಾಡ್ತಾ ಇದ್ದಾನೆ. ಓಕೆ ಫ್ರೆಂಡ್ಸ್, ಶಾಪಿಂಗ್ ಎಲ್ಲ ತುಂಬ ಚೆನ್ನಾಗಾಯಿತು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Okay, bye, take care.